ಒಂದು ಕಡೆ ಚಾರು ಮನೆ ಬಿಟ್ಟು ಹೋಗ್ತಾಳೆ ಎನ್ನುವಂತ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಕಾಡುತ್ತೆ. ಯಾಕೆಂದ್ರೆ ಕಂಪ್ಲೀಟ್ ಆಗಿ ಈಗ ಕೋದಂಡ ಹಿಂದ್ಗಡೆಯಿಂದ ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಬೈಯುವುದೆಲ್ಲವನ್ನೂ ಕೂಡ ಮಾಡ್ತಾನೆ. ಜೊತೆಗೆ ಕಂಪ್ಲೀಟ್ ಆಗಿ ಮನೆಯಲ್ಲಿ ಜಗಳ, ಊಟ ಇಟ್ರೆ ಊಟನೇ ಮಾಡೋದಿಲ್ಲ, ಚಾರು ಮಾಡಿದ ಅಡಿಗೆ ಅಂತ ಆಗಿ ಎದ್ದು ಹೋಗ್ಬಿಡ್ತಾನೆ. ಸೊ ಈ ರೀತಿಯೆಲ್ಲ ಒಂದು ಟ್ವಿಸ್ಟ್ಗಳು, ಮೇಜರ್ ಟ್ವಿಸ್ಟ್ಗಳು ಕೂಡ ಬರುತ್ತಿದ್ದು ಸಾಕಷ್ಟು ಜನರಿಗೆ ಕ್ಯೂರಿಯಸ್ ಆಗಿದೆ, ಏನಾಗುತ್ತೆ ಆ ಚಾರು ಮನೆ ಬಿಟ್ಟು ಹೋಗ್ತಾಳ, ಏನ್ ಕತೆ ಮುಂದೆ ಏನಾಗ್ಬೋದು ಅಂತ. ಯಾಕೆಂದ್ರೆ ಆ ರೀತಿಯ ಟ್ವಿಸ್ಟ್ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ. ಕೋದಂಡ ಇದೇ ಫಸ್ಟ್ ಟೈಮ್ ಈ ರೀತಿ ಕಂಪ್ಲೀಟ್ ಆಗಿ ಕೋಪ ಮಾಡ್ಕೊಂಡಿರುವುದು, ಬೈಯೋಕೆ ಶುರು ಮಾಡಿರುವುದು. ಚಾರುಗೆ ಮುಂಚೆಯಿಂದಲೂ ಕೂಡ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದು, ಆದ್ರೆ ಈಗ ಕಂಪ್ಲೀಟ್ ಆಗಿ ವೈಶಾಖ ಪರ ಆಗ್ಬಿಟ್ಟಿದ್ದಾನೆ. ಅಷ್ಟೊಂದು ವೈಶಾಖ ಬ್ರೈನ್ ವಾಶ್ ಮಾಡ್ಬಿಟ್ಟಿದ್ದಾಳೆ, ಯಾರ ಮಾತನ್ನು ಕೂಡ ಕೇಳ್ತಾ ಇಲ್ಲ ಕೋದಂಡ. ಕಂಪ್ಲೀಟ್ ಆಗಿ ವೈಶಾಖ ಪರ ನಿಂತ್ಕೊಂಡು ಊಟ ಮಾಡ್ಬೇಡ ವೈಶಾಖ ನಡಿ ಹಾಗೆ ಹೇಗೆ ಅಂತೆಲ್ಲ ರೂಮ್ ಒಳಗಡೆ ಕರ್ಕೊಂಡ್ ಹೋಗ್ಬಿಡ್ತಾನೆ. ಅಂದ್ರೆ ವೈಶಾಖ ಪಾಪ ಬೈಕೊಂಡು ಮನಸ್ಸಿನ ಒಳಗಡೆ ಒಳಗಡೆ ಹೋಗ್ತಾಳೆ. ಆಕೆಗೆ ಹೊಟ್ಟೆ ಹಸು ಬೇರೆ, ಊಟ ಬೇರೆ ಈಗ ಕ್ಯಾನ್ಸಲ್ ಆಗೋಯ್ತಲ್ಲ. ಸೊ ಹೀಗಾಗಿ ನನ್ನ ಗಂಡ ಹಿಂಗ್ ಮಾಡ್ಬಿಟ್ಟ ಹಾಗೆ ಹೇಗೆ ಅಂತ ನಂತರ ಕದ್ದು ಒಂದು ಲೋಟ ಹಾಲು ತಗೊಂಡು ಮತ್ತೆ ಬಾಳೆಹಣ್ಣು ತಗೊಂಡು ಸೈಡ್ಗೆ ಬಂದು ತಿಂತಿರ್ತಾಳೆ. ಚಾರು ಅದನ್ನ ನೋಡಿ ಚಾರು ಇದ್ದವಳು ವೈಶಾಖಗೆ ಉಗಿತಾಳೆ, ಚೆನ್ನಾಗಿ ಹಾಲು ಕುಡಿ, ಹೊಟ್ಟೆ ತುಂಬುವಷ್ಟು ಹಾಲು ಕುಡಿ, ಈಗ ನಿನ್ಗೆ ಖುಷಿ ಆಯ್ತಾ, ಮನೇಲಿ ಜಗಳ ಮಾಡಿಸಿದ್ಯಾ, ನಿನ್ನಿಂದ ಎಲ್ಲವೂ ಕೂಡ ಆಗಿದ್ದು ಅಂತ ಸರಿಯಾಗಿ ತರಾಟೆಗೆ ಕೂಡ ತೆಗೆದುಕೊಳ್ತಾಳೆ. ಒಟ್ಟಿನಲ್ಲಿ ಕಾದು ನೋಡ್ಬೇಕಾಗುತ್ತೆ ನಿಜಕ್ಕೂ ಕೂಡ ಚಾರು ಮನೆ ಬಿಟ್ಟು ಹೋಗ್ತಾಳೆ, ಅದು ಸಾಧ್ಯ ಇಲ್ಲ. ಯಾಕೆಂದ್ರೆ ರಾಮಾಚಾರಿ ಅಂತೂ ಬಿಡೋದಿಲ್ಲ, ಕೊನೆಯ ಕ್ಷಣ ಇರುವವರೆಗೂ ಕೂಡ ಚಾರುನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಡೋದಿಲ್ಲ. ಸೊ ಯಾವ ರೀತಿ ಕೋದಂಡ ವೈಶಾಖನ ಬಿಟ್ಕೊಡ್ತಿಲ್ಲೋ ಅದೇ ರೀತಿ ಚಾರನ್ ಯಾವುದೇ ರೀತಿ ರಾಮಾಚಾರ್ಯನು ಕೂಡ ಬಿಟ್ಕೊಡೋದಿಲ್ಲ. ಯಾಕೆಂದ್ರೆ ಅಷ್ಟು ನಂಬಿಕೆ ಇದೆ ರಾಮಾಚಾರಿಗೂ ಕೂಡ ಚಾರು ಮೇಲೆ.